ನಮಸ್ತೆ ವೀಕ್ಷಕರೇ, ನಾನ್ ನಿಮ್ಮ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. ನೋಡಿ, ಮೀನ ರಾಶಿ ಮೀನ ರಾಶಿಗೆ ಗುರುವಿನ ಬದಲಾವಣೆಯಿಂದ ಅಕ್ಟೋಬರ್ ತಿಂಗಳಲ್ಲಿ ಯಾವೆಲ್ಲ ಒಂದು ಶುಭ ಅಶುಭ ಫಲಗಳು ಬರ್ತಾ ಹೋಗ್ತವೆ. ಮೀನ ರಾಶಿಗೆ ರಾಶಿಯಾಧಿಪತಿ ಗುರು ರಾಶಿಯಾಧಿಪತಿ ಗುರು ಐದರಲ್ಲಿ, ಯಾಕಂದ್ರೆ ಗುರು ಐದನೇ ಮನೆಯಲ್ಲಿದ್ದಾಗ ಗುರು ತುಂಬಾ ಯೋಗವನ್ನೇ ಕೊಡ್ತಾನೆ. ಯಾರಿಗೆಲ್ಲ ಮಕ್ಕಳಾಗಲ್ಲ ಅವ್ರಿಗೆಲ್ಲರಿಗೂ ಕೂಡ ಮಕ್ಕಳಾಗುವ ಒಂದು ಯೋಗವನ್ನ ಕೊಡ್ತಾನೆ. ಮಕ್ಕಳಾಗದೆ ಇರೋರ್ಗೆ ಮಕ್ಕಳಾಗುತ್ತೆ, ಮತ್ತೆ ಮಕ್ಳು ಇರೋರ್ಗೆ ಮಕ್ಳಿರೋರ್ಗು ಕೂಡ ಯೋಗ. ಆ ಮನೇಲಿ ಮಕ್ಳಾಗದೆ ಇರೋರ್ಗೆ ಮಕ್ಳು ಆಗುತ್ತೆ, ಮಕ್ಳಾದ್ಮೇಲೆ ಅವ್ರಿಗೆ ಯೋಗವಂತರಾಗ್ತೀರಾ. ಅವ್ರ ಮನೇಲಿ ಆಸ್ತಿ ಪಾಸ್ತಿ ಏನಾದ್ರೂ ಸೇರೋದು, ಮಕ್ಳಾದ್ಮೇಲೆ ಧನಾಗಮನ ಆಗೋದು, ಅಥವಾ ಯಾವ್ದಾದ್ರು ಅಚೀವ್ಮೆಂಟ್ ಮಾಡೋದು, ಪ್ರಮೋಷನ್ ಸಿಕ್ಕೋದು, ಇದು ಏನಾದ್ರೂ ಒಂದು ಮಿರಾಕಲ್ ನಡೆದೇ ನಡೆಯುತ್ತೆ. ಮಕ್ಳು ಮಕ್ಳು ಇರೋರ್ಗೆ ಕೂಡ ಒಂದು ಒಳ್ಳೆ ವಿದ್ಯಾಭ್ಯಾಸ, ಮಕ್ಳಲ್ಲಿ ಒಂದು ಅಚೀವ್ಮೆಂಟ್, ಮಕ್ಕಳನ್ನ ಮಕ್ಳಿಗೋಸ್ಕರ ನೀವು ಅವ್ರನ್ನ ಒಂದೊಳ್ಳೆ ಜಾಗಕ್ಕೆ ಕರ್ಕೊಂಡ್ ಹೋಗೋದು, ಒಂದ್ ಸ್ಕೂಲ್ ಒಳ್ಳೆ ಸ್ಕೂಲ್ ಸೇರ್ಸೋದು, ಒಂದೊಳ್ಳೆ ವಿದ್ಯಾಭ್ಯಾಸ ಅವ್ರಿಗೆ ಕೊಡ್ಸೋದು, ಇವೆಲ್ಲ ಕೂಡ ಮಾಡ್ತಾ ಹೋಗ್ತೀರಾ. ಜೊತೆಯಲ್ಲಿ ಮಕ್ಕಳ ಒಂದು ಮಕ್ಳಿಗೆ ಮಕ್ಕಳ ಒಂದು ಗೌರವಾನ್ವಿತ ಪದವಿ, ಮಕ್ಳು ತುಂಬಾ ಹೈ ಎಜುಕೇಶನ್ ಇದ್ರೆ ಅವ್ರು ಯಾವ್ದೋ ಒಂದು ಪದವಿಯಲ್ಲಿ ಉತ್ತೀರ್ಣರಾಗ್ತಾರೆ. ಅಂದ್ರೆ ಯಾವ್ದೋ ಒಂದು ಒಳ್ಳೆ ಸ್ಕೋರ್ ಅಲ್ಲಿ ಮಾರ್ಕ್ಸ್ ತಗೊಂಡು ಅವ್ರು ಪಾಸ್ ಆಗಿರ್ತಾರೆ, ಒಂದು ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡ್ಬಿಟ್ಟಿರ್ತಾರೆ, ಸೆಲೆಕ್ಟ್ ಆಗ್ಬಿಟ್ಟಿರ್ತಾರೆ. ಇದೆಲ್ಲ ಕೂಡ ನೋಡ್ತೀರಾ ಮೀನರಾಶಿಯವರು ಮಕ್ಕಳ ವಿಚಾರದಲ್ಲಿ. ಹಾಗೆ ಆರರಲ್ಲಿ ಕೇತು, ಆರರಲ್ಲಿ ಕೇತು ಇದ್ದಾಗ ದೇಹದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು. ಎಲ್ಲ ಒಂದ್ ಕಡೆ ನಿಮ್ಮ ಆರೋಗ್ಯ ಸಮಸ್ಯೆಯನ್ನ ನೋಡ್ಕೊಳ್ಬೇಕಾಗುತ್ತೆ. ಯೂರಿನ್ ಇನ್ಫೆಕ್ಷನ್ ಆಗಿರ್ಬೋದು, ಗರ್ಭಕೋಶದ ತೊಂದರೆ ಆಗಿರ್ಬೋದು, ಅಥವಾ ವಾಟರ್ ಇನ್ಫೆಕ್ಷನ್ ಆಗಿ ಎಲ್ಲೊಂದ್ ಕಡೆ ನಿಮ್ಗೆ ನಿಮ್ಮ ಮೈಯಿಂದ ನೀರು ಹೊರಗಡೆ ಬರೋದು, ಕೋಲ್ಡ್ ಕಾಫ್ ಆಗೋದು, ಕಫ ಕಟ್ಟೋದು, ಇದೆಲ್ಲವೂ ಕೂಡ ಆಗ್ತಾ ಇರುತ್ತೆ. ಮುಖ್ಯವಾಗಿ ಗರ್ಭಕೋಶದ ತೊಂದರೆ ಅತಿ ಹೆಚ್ಚು ಕಾಡ್ತಾ ಹೋಗುತ್ತೆ. ಮತ್ತೆ ದೇಹದಲ್ಲಿ ಆಲಸ್ಯ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದ್ರೆ ಸೋಂಬೇರಿತನ ಸ್ವಲ್ಪ ಜಾಸ್ತಿ ಕಾಡುತ್ತೆ ಈ ತಿಂಗಳು. ಅಂದ್ರೆ ಮಲಗಣ ಆ ಬೇಡ, ಕೆಲ್ಸಕ್ಕೆ ಹೋಗೋದ್ ಬೇಡ, ಏನ್ ಕೆಲ್ಸ ಮಾಡೋದ್ ಬೇಡ, ಮಲಗೆ ಇರ್ಬೇಕು, ರೆಸ್ಟ್ ಬೇಕು, ಆತರ ಒಂದು ಆ ತುಂಬಾ ಅದನ್ನ ಕೇಳ್ತಾ ಇರುತ್ತೆ ನಿಮ್ಮ ಮೈ. ಅದೇ ರೀತಿ ಮತ್ತೆ ಶುಕ್ರ ಶನಿ ದೃಷ್ಟಿ, ಯಾಕಂದ್ರೆ ಆ ಶನಿ ಮತ್ತೆ ಶುಕ್ರ ಸೇರಿದಾಗ ತುಂಬಾ ಒಳ್ಳೆಯ ಅಚೀವ್ಮೆಂಟ್ ಇರುತ್ತೆ, ಒಂದ್ ಒಳ್ಳೆ ದುಡ್ಡನ್ನ ಕೂಡ ಕೊಡ್ತಾನೆ. ಹಾಗಾಗಿ ಶುಕ್ರ ಮತ್ತೆ ಶನಿ ದೃಷ್ಟಿ ಇರೋದ್ರಿಂದ ಎಲ್ಲ ಒಂದ್ ಕಡೆ ತುಂಬಾ ಚೆನ್ನಾಗಿ ದುಡ್ಡು ಕಾಸು ಬರುತ್ತೆ ಈ ತಿಂಗಳು. ಅಕ್ಟೋಬರ್ ತಿಂಗಳಲ್ಲಿ ಮೀನ ರಾಶಿಯವ್ರಿಗೆ ಒಂದೊಳ್ಳೆ ಯೋಗದ ತಿಂಗಳು ಅಂತ ಹೇಳ್ಬೋದು. ಜೊತೆಗೆ ನೋಡಿ, ಆರರಲ್ಲಿ ಕೇತು ಅಂತ ಹೇಳಿದ್ರೆ ಜಗಳ, ಕೆಲ್ಸದಲ್ಲಿ ಜಗಳ, ತುಂಬಾ ನಿಮ್ಮ ದೇಹಕ್ಕೆ ಆಲಸ್ಯ. ಹಾಗೆ ಮತ್ತೆ ಏಳರಲ್ಲಿ ಶುಕ್ರ, ಏಳನೇ ಮನೇಲಿ ಶುಕ್ರ ಇರೋದ್ರಿಂದ ಹೇಳದ್ನಲ್ಲ ತುಂಬಾ ಚೆನ್ನಾಗಿ ನಿಮ್ಗೆ ಏಳನೇ ಅಧಿಪತಿ ಏಳನೇ ಮನೇಲಿ ಶುಕ್ರ ಇರೋದ್ರಿಂದ ದುಡ್ಡು ಕಾಸು ಅರಿವಿನ ಜಾಸ್ತಿ ಆಗುತ್ತೆ. ಮತ್ತೆ ಆರನೇವನು ಎಂಟರಲ್ಲಿ ಸೂರ್ಯ ಬಂದಿರೋದ್ರಿಂದ ಎಲ್ಲ ಒಂದ್ ಕಡೆ ಅದನ್ನ ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಕಾನೂನಿನ ತೊಂದರೆನ ಎದುರಿಸ್ಬೇಕಾಗುತ್ತೆ. ಸರ್ಕಾರದಿಂದ ಎಲ್ಲ ಒಂದ್ ಕಡೆ ನೋವು ಉಂಟಾಗ್ಬೋದು, ಅಥವಾ ಏನಾದ್ರೂ ಒಂದು ಪ್ರಾಬ್ಲಮ್ ಉಂಟಾಗ್ಬೋದು. ಜೊತೆಗೆ ನಾಲ್ಕು ಏಳು ಮತ್ತೆ ಬುಧ, ನಾಲ್ಕು ಏಳರ ಬುಧ ಒಂಬತ್ತನೇ ಮನೇಲಿ ಇರೋದ್ರಿಂದ ನಿಮ್ಗೆ ಹಿರಿಯರ ಆಸ್ತಿ ಪಾಸ್ತಿಗಳು ಸಿಗ್ತವೆ. ಹಿರಿಯರಿಂದ ತುಂಬಾ ಬೆನಿಫಿಟ್ ಕೂಡ ಆಗ್ತಾ ಹೋಗುತ್ತೆ. ಹತ್ತರಲ್ಲಿ ಗುರು, ಹತ್ತರ ಗುರು ಐದನೇ ಮನೆಯಲ್ಲಿ ತುಂಬಾ ಒಳ್ಳೆ ರಿಸಲ್ಟ್ ನ ಕೊಡ್ತಾನೆ. ಅದೇ ರೀತಿ ನೋಡಿ, ಹನ್ನೊಂದನೇ ಮನೆ ಹನ್ನೆರಡನೇ ಮನೆಯಲ್ಲಿ ಲಗ್ನದಲ್ಲಿ ಶನಿ ಬಂದಿರೋದ್ರಿಂದ ನಿಮ್ಗೆ ಹನ್ನೊಂದನೇವನು ಹನ್ನೆರಡನೇವನು ಇರೋದ್ರಿಂದ ಎಲ್ಲ ಒಂದ್ ಕಡೆ ಸ್ವಲ್ಪ ನಿಮ್ಗೆ ನೋವು ಇದ್ದೇ ಇರುತ್ತೆ. ಆದ್ರೂ ಈ ಒಂದು ತಿಂಗಳು ನೀವು ಸುಧಾರಿಸ್ಕೊಳ್ಬೋದು. ಮೀನ ರಾಶಿಯವರು ಸುಧಾರಿಸ್ಕೊಳ್ತೀರಾ ಅಂತ ಹೇಳುತ್ತೆ ಅಕ್ಟೋಬರ್ ತಿಂಗಳಲ್ಲಿ. ಹಾಗಾಗಿ ಮೀನ ರಾಶಿಯವರು ಅತಿ ಹೆಚ್ಚು ಗುರುವಿನ ಒಂದು ಆರಾಧನೆಯನ್ನ ಮಾಡಿ, ದಕ್ಷಿಣಾಮೂರ್ತಿಯನ್ನ ನೆನೆಯಿರಿ, ಗುರುಗ್ರಹದ ಸ್ಟೋನ್ ಅನ್ನ ನಿಮ್ಮ ಮನೇಲಿ ಇಟ್ಕೊಳ್ಳಿ, ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಮತ್ತಷ್ಟು ಮಗದಷ್ಟು ಮಾಹಿತಿಗಳನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.